Hi friends, welcome back to my YouTube channel. ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂತ ಅಂದ್ಕೊಂಡಿದ್ದೀರಾ? ಎಸ್, ನಾನಿವತ್ತು ವೆಜಿಟೇಬಲಿಂದ ಸರ ಮಾಡ್ತಾಯಿದ್ದೀನಿ. ಯಾವ ವೆಜಿಟೇಬಲ್ಸ್? ಮೂಲಂಗಿ ಅಂದೆಲ್ಲ ಗ್ರೀನ್ ಕಲರ್ ಮೂಲಂಗಿ ಬರುತ್ತಲ್ಲ, ಅದರಿಂದ ಒಂದು ಸರ ಮಾಡ್ತಾಯಿದ್ದೀನಿ. ಯಾಕೆ ಮಾಡ್ತಾಯಿದ್ದೀನಿ? ಎಸ್, ನೋಡ್ತಾ ಇರಿ, ಮುಂದಿನ ವೀಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಸರ ಮಾಡ್ತಾಯಿರ್ಬೇಕಾದ್ರೆ ನಮ್ಮ ಚಿಕ್ಕಿನೂ ಬಂದಳು, ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಲು. ಯಾರ್ಯಾರಿಗೆಲ್ಲ ಈ ಥರ ಮೂಲಂಗಿ ಪಲ್ಯ ಇಷ್ಟ ಆಗುತ್ತೆ ಅಂತ ಕಮೆಂಟ್ಸ್ ಮಾಡಿ. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಆದರೆ ಸ್ವಲ್ಪ ಸ್ಮೆಲ್ ಬರುತ್ತೆ ಮೂಲಂಗಿದು, ಗೊತ್ತಿರ್ಬೋದು. ಹಾಗೆ ಸ್ವಲ್ಪ ಸಣ್ಣ ಸರ ಮಾಡ್ತಾಯಿದ್ದೀನಿ. ಆ ಸರದ ಜೊತೆಗೆ ನಾನೆಲ್ಲ ಯಾವ ಥರ ಎಲ್ಲ ಪ್ರಿಪೇರ್ ಮಾಡ್ತೀನಿ ಅಂದರೆ ಆ್ಯಕ್ಸಸರೀಸ್ ಮಾಡ್ತಾಯಿದ್ದೀನಿ ಅಂತ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಹಾಗೆ ನನ್ನ ವೀಡಿಯೋಸ್ನೆಲ್ಲ ಹಾಗೆ ನೋಡ್ತಾಯಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆ ಲೈಕ್ ಒಂದು ಪ್ಲೀಸ್ ಲೈಕ್ ಕೊಡಿ. ನೋಡಿ ಸರ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ಸ್ ಮಾಡಿ. ಸುಮ್ಮನೆ ಹಾಗೆ ನಾರ್ಮಲ್ ದಾರ ಇರುತ್ತಲ್ಲ, ದಾರದಲ್ಲಿ ಮಾಡಿರೋದು. ನಮ್ಮ ಚಿಕ್ಕಿ ಸೈಜ್ ನೋಡ್ತಾ ಇದ್ದೆ. ಹಾಗೆ ನೋಡ್ತಾ ಇರ್ಬೇಕಾದ್ರೆ ಅವಳು ಹೆಲ್ಪ್ ಮಾಡ್ತೀನಿ ಮಮ್ಮಿ, ನಾನು ಬಂದು ನಾನು ಮಾಡ್ತೀನಿ ಅಂದ್ಲು. ಓಕೆ, ಅವಳನ್ನ ಕೂರಿಸ್ಕೊಂಡು ನಾನು ಮಾಡ್ತಾಯಿದ್ದೀನಿ. ಸ್ವಲ್ಪ ಬ್ಯಾಕ್ಗ್ರೌಂಡಲ್ಲಿ ಸೌಂಡ್ ಇದೆ. ಹಾಗೆ ಇನ್ನೋವೇಟಿವ್ ಆಗಿ ಒಂದು ಸರಕ್ಕೆ ಅಂದರೆ ಸಾರಿ ಬಳೆಗೆ ಯಾವ ಥರ ಸೈಜ್ ಬೇಕು ಅಂತ ದಾರದ ಮೆಜರ್ಮೆಂಟ್ ನೋಡ್ತಾಯಿದ್ದೆ. ಯಾವುದಪ್ಪ ಬಳೆ ಮಾಡ್ತಾಯಿದ್ದೀನಿ, ಯಾವ ವೆಜಿಟೇಬಲ್ಸಲ್ಲಿ ಬಳೆ ಮಾಡ್ತಾಯಿದ್ದೀನಿ. ಬಟಾಣಿ ಇರುತ್ತಲ್ಲ, ಪೀಸ್ ಬಟಾಣಿ ಇರುತ್ತಲ್ಲ, ಅದರಲ್ಲಿ ಅದನ್ನೆಲ್ಲ ಬಟಾಣಿನೆಲ್ಲ ಬಿಡಿಸ್ಬಿಟ್ಟು ಅವಳಿಗೆ ಪೋಣ್ಸೋಕ್ಕೆ ಹೇಳ್ತಿದ್ದೆ. ಪೋಣ್ಸೋದು ನಾನು ಮಾಡ್ತಾಯಿದ್ದೆ, ಅವಳಿಗೆ ಬಟಾಣಿನೆಲ್ಲ ಬಿಡ್ಸೋಕ್ಕೆ ಹೇಳಿದೆ. ಅವಳಿಗೊಂಥರ ಇಂಟ್ರೆಸ್ಟ್ ಬಂತು, ಅದಕ್ಕೆ ಅವಳು ಬಿಡಿಸ್ತಾ ಕೂತಿದ್ದಾಳೆ. ನೋಡಿ ಯಾವ ಥರ ಎಲ್ಲ ಬಿಡಿಸ್ತಾಳೆ. ಹಾಗೆ ಕಾಟನೂ ಕೊಡ್ತಿದ್ಲು ನನಗೆ. ಸ್ವಲ್ಪ ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ಸೌಂಡ್ ಇದೆ, ನಮ್ಮ ಚಿಕ್ಕಿ ಗಲಾಟೆ ಮಾಡ್ತಾಳೆ, ಇಗ್ನೋರ್ ಮಾಡಿ ಆ ಸೌಂಡ್ಗೋಸ್ಕರ. ಓಕೆ, ನೆಕ್ಸ್ಟು ಇದನ್ನೆಲ್ಲ ಬಿಡಿಸಿ ಬಿಡಿಸಿ ಪಾಪ ಅವಳು ಬಿಡಿಸಿ ಬಿಡಿಸಿ ಕೊಡ್ತಾಯಿದ್ಲು. ನಾನೆಲ್ಲನೂ ಪೋಣಿಸಿ ಪೋಣಿಸಿ ಇಡ್ತಾಯಿದ್ದೆ. ಒಂದು ಸ್ವಲ್ಪ ಏನಾಯ್ತಂದರೆ ಅದು ಸೂಜಿ ಪೋಣಿಸ್ಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು. ಯಾಕಂದರೆ ಫ್ಯಾನ್ ಆನ್ ಮಾಡಿರಲಿಲ್ಲ. ಫ್ಯಾನ್ ಆನ್ ಮಾಡಿದ್ರಿಂದ ದಾರ ಅದ್ರೊಳಗೆ ಹೋಗ್ತಾ ಇರಲಿಲ್ಲ. ಓಕೆ, ಈಗ ನಾವು ಬೇಗ ಬೇಗ ಪೋಣಿಸ್ಬಿಟ್ಟು ಅವಳಿಗೆ ಬಳೆ ರೆಡಿ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ಬಳೆ ಚೆನ್ನಾಗಿ ಅನ್ನಿಸ್ತಿತ್ತು.
Welcome back to my YouTube channel. ಇವತ್ತು ನಾವು ಚಿಕ್ಕಿನ ಸ್ಕೂಲ್ಗೆ ಹೋಗ್ತಾ ಇದ್ದೀವಿ. ಸ್ಕೂಲ್ ಯಾಕೆ ಅಂತಂದರೆ ಅವಳದು ಸೈನ್ಸ್ ಎಕ್ಸಿಬಿಷನ್ ಇದೆ, ಹಾಗೆ ಅವಳು ಪಾರ್ಟಿಸಿಪೇಟ್ ಮಾಡ್ತಿದ್ದಾಳೆ. ಹೇಗೆಲ್ಲ ರೆಡಿ ಆಗಿದ್ದಾಳೆ, ಹೇಗೆಲ್ಲ ಪ್ರಿಪ್ರೇಷನ್ ಆಗಿದೆ ಅಂತ ನೀವು ಈಗ ಹೋಗ್ತಾ ಹೋಗ್ತಾ ಈ ವಿಡಿಯೋದಲ್ಲಿ ನೋಡ್ತೀರಾ. ಹಾಗೇ ಪ್ರಿಪ್ರೇಷನ್ಸ್ ಏನಿಲ್ಲ ಅಂದರೆ ಅವಳಿಗೆ ಯಾವ ಥರ ಸ್ಪೀಚ್ ಮಾಡಬೇಕು, ಯಾವ ಥರ ಅದ್ರ ಬಗ್ಗೆ ಹೇಳಬೇಕು ಅಂತ ಸ್ವಲ್ಪ ಪ್ರಿಪೇರ್ ಮಾಡಿದ್ದೆ. ಓಕೆ, ಈಗ ಹೊರಡೋಣ ಬನ್ನಿ, ತುಂಬ ಲೇಟಾಗಿದೆ, ಇನ್ನು ಸ್ವಲ್ಪ ತಲೆಯಲ್ಲೇ ಇಟ್ಕೊಂಡು ಹೋಗ್ತೀನಿ. ಓಕೆ, ಅಲ್ಲೇ ಸಿಗೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ರೆಡಿ ಮಾಡಿದ್ದೀನಿ ಚಿಕ್ಕಿಗೆ. ಎಕ್ಸಿಬಿಷನ್ಸ್ ಇದೆ, ಎಕ್ಸಿಬಿಷನ್ ಅಂದರೆ ಸೈನ್ಸ್ ಎಕ್ಸಿಬಿಷನ್ ಇರೋದ್ರಿಂದ ನೋಡಿ ಒಳಗೆ ಏನು ಥರ ಪ್ರಿಪೇರ್ ಮಾಡಿದ್ದೀನಿ. ಹೇರ್ ಬ್ಯಾಂಡ್ ಮಾಡಿದ್ದೀನಿ, ಅದು ವೀಡಿಯೋ ಒಂದು ಮಾಡ್ಕೊಳ್ಳಿಲ್ಲ ಅಷ್ಟೇ. ಬೆಂಡೆಕಾಯಿಂದ, ಲೇಡೀಸ್ ಫಿಂಗರಿಂದ ಅವಳಿಗೆ ಹೇರ್ ಬ್ಯಾಂಡ್ ಮಾಡಿದೆ. ಹಾಗೆ ಸರ, ಬಳೆ. ನೋಡಿ, ಕ್ಲಾಸ್ ರೂಮಲ್ಲಿ ಎಲ್ಲರೂ ಒಂದೊಂದು ಟಾಪಿಕ್ಕಿಂದ ಒಂದೊಂದು ಹೇಳಿದ್ದಾರೆ.
ಹಾಂ, ಹೇಳಿ.
Good morning, sister. My name is Bhagwati. I am studying UKG class. My school name is Sneha Summer School. My school. Green vegetables. If we consume green vegetables, if we
hmm.
Vegetables in our diet.
Green vegetables, calcium, magnesium, and this is good for strong bones, healthy muscles. This function oxygen to body.
ನೋಡಿದ್ರಲ್ಲ ನಮ್ಮ ಚಿಕ್ಕಿ ಯಾವ ಥರ ಸ್ಪೀಚ್ ಮಾಡಿದ್ಲು, ಎಷ್ಟು ಎಕ್ಸ್ಪ್ಲೇನ್ ಮಾಡಿದ್ಲು ಅಂತ. ಆದರೆ ಟೈಮ್ ಕಡಿಮೆ ಇತ್ತು, ಚೆನ್ನಾಗಿ ಮಾಡಿದ್ಲು, ಪರವಾಗಿಲ್ಲ. ಹಾಗೆ HM ಹಾಗೆ ಗೆಸ್ಟ್ ಬಂದಿದ್ದವ್ರ ಜೊತೆ ಎಲ್ಲ ಎಲ್ಲ ಮಕ್ಕಳು ಚೆನ್ನಾಗಿ ಹೇಳಿದ್ರು, ಚೆನ್ನಾಗಿತ್ತು. ಎಲ್ಲರೂ ಸ್ವಲ್ಪ ಜ್ಯೂಸ್ ಆ ಥರ ಲಿಕ್ವಿಡ್ ಐಟಮ್ಸಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ರು, ಆ ಥರ ಐಟಮ್ಸ್ ಎಲ್ಲ ತೊಗೊಂಬಂದಿದ್ರು. ಹಾಗೆ ಚೆನ್ನಾಗಿನೂ ಹೇಳಿದ್ರು. ನಮ್ಮ ಚಿಕ್ಕಿ ಯಾವ ಥರ ಎಕ್ಸ್ಪ್ಲೇನ್ ಮಾಡಿದ್ರು ಅಂತ ಹೇಳಿ.
In our diet, we get
Good.
ಸೂರ್ಯನ ಕಿರಣಗಳು ನೀರಿಗೆ ನೀರು ಬಿಸಿಯಾಗಿ ಹೊಗೆಯಲ್ಲಿ ಮೋಡಕ್ಕೆ ಹೊಗೆಯಾಗಿ, ನೀರು ಹೊಗೆಯಾಗಿ ಮೋಡಕ್ಕೆ ಸೇರ್ಕೊಂಡು ಮಳೆ ಬರುತ್ತೆ.
Good.
Changes of mood. States of matter. Solid. It has fixed volume and fixed shape. Example is glass or a ice cream.
From class 7 standard. My name is Sanjana from class 8. My activity is a day and night. ಇಲ್ಲಿ ರಾತ್ರಿ ಇದ್ರೆ ಅಲ್ಲಿ
ಒಳಗ್ ಬೆಳಗ್ಗೆ ಆಗೈತ್ರಿ, ಇಂಡಿಯಾ ಒಳಗ ರಾತ್ರಿ ಆಗೈತ್ರಿ. ಇಂಡಿಯಾ ಒಳಗ್ ಬೆಳಗ್ಗೆ ಆಗೈತ್ರಿ, ಅಮೇರಿಕಾ ಒಳಗ್ ರಾತ್ರಿ.
ಸ್ಪೀಚ್ ಮಾಡ್ಬೇಕು.
The lungs are the primary organs. The lungs are the primary organs. A human body Two lungs. The lungs are used for breathing. Thank you. Day and night. ಇದು ಅರ್ಧ ಇನ್ನೊಂದು ಭೂಮಿಯ ಭಾಗ ಸೂರ್ಯನ ಕಡೆ ಬಂದಾಗ ಇದು ಹಗಲಾಗಿರುತ್ತದೆ. ಇನ್ನ ಒಂದು ಭೂಮಿಯ ಅರ್ಧ ಭಾಗ ರಾತ್ರಿ.
ಹ್ಞೂ.
It is electric bulb.
ಯಾರು? ಹ್ಞೂ, ಮತ್ತೆ?
Diagram system. My name is Mallikarjun. My studying for time. My school name is Sneha Sangam English Medium School. Yeah, work is diagram. Thank you.
ಹೇಳಿ ಜೋರು.
Morning, welcome. My name is Manoj. I am studying in fourth class. Plant growth is process by which plant growth increase in size starting from seeds and developing into a nature.
ಜೋರಾಗಿ ಹೇಳು.
Night is the dark. Night come after sunlight.
ಹ್ಞೂ.
Third, see the star in the sky. And
ಹ್ಞೂ.
the
There are eight planets of our solar system. Sun is center of the planets. All planets are around it. Sun and solar system. Solar system eight planets and one sun.
ಹಾಂ, ಹೇಳು.
My name is Sachin Patil. I am going to tell about human heart. Your heart is a vital organ. It is pumps blood to all parts of your body. Thank you. ಇದು ವೇಸ್ಟ್ ಇದು ಔಟ್ಸೈಡ್ ಹೋಗುತ್ತೆ, ಇದು ಇಲ್ಲೇ ಒಳಗೆ.
ಯಾರು?
Rainbow is sweet and color violet, indigo, blue, green, yellow and red are the colors of rainbow. Rainbow give us happy feeling of mind. Rainbow see in the sky. Rainbow see in the raining season. Thank you.
ನಿಂದೆ ಹೇಳ್ರಿ.
It is a It is a water useful.
ಜೋರು ಹೇಳ್ಬೇಕು. ಹ್ಞೂ. ಹ್ಞೂ.
ಈಗ ಯೂಸ್ ಮಾಡ.
Green vegetables. We consume green vegetables in our diet. Healthy diet. Good morning, madam. My name is Prakriti. I am studying UKG class. My school name is Sneha Sangama School. Green vegetables. We get minerals like calcium, potassium, magnesium, and iron. This is good for strong bones, healthy muscles, nerve function, oxygen to our body. Thank you. Good morning, madam. My name is Shashank. I am studying in UKG class. Apple and apple juice immunity give us healthy heart, improve my skin, improve myself. Thank you. Good morning, ma'am. My name is Shashank. I am studying in UKG class. School name is Sneha Sangama School. But it is good service and calcium and phosphorus. It is good for bones and health. Madam, I am Nurenical. I am studying in UKG class. Kokum Sharbat, its anti-inflammatory and antioxidant properties may help lower cholesterol levels, reduce blood pressure, and support overall heart health. Thank you.
ಯಾವ ಶರ್ಬತ್?
Kokum.
ಯಾವ ಶರ್ಬತ್?
Lemon juice. Morning, ma'am. My name is Shubham Yadav. I am studying in UKG class. Lassi, the creamy coolant lassi. It helps us in digestion food from digestion can be. My name is Miriam. I am studying in UKG class. See the creamy coolant. It is creamy coolant lassi. Everyone, my name is Ali. I am studying in class.
ಜೋರು.
Lassi is a creamy coolant lassi. Thank you.
Waste management. This is a project waste management. This is our project waste management. Bottle ATM. Do you see here bottle ATM? Bottle ATM used to you have a bottle waste. You put here, they will refund you some money. This is KFC and Domino's. They will separate the dry and wet waste. Dry waste is used to make the crush. The crusher will crush and it makes a road. And the wet waste is used for farmers. Farmers use as a gobar. They put for his field and they have a make a Biogas. Biogas is used for home. This is e-dustbin. E-dustbin means you have an electronic waste. You put here, they will refund half of money. This is how we manage the waste. In future, India also doing that. In Russia, China, other countries, they will do that. This is how the waste management is managed.
ನೋಡಿದ್ರಲ್ಲ ಯಾವ ಥರ ಎಲ್ಲ ಎಕ್ಸಿಬಿಷನಲ್ಲಿ ಎಲ್ಲ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದರು, ಹಾಗೆ ರೆಡಿ ಮಾಡಿದ್ದು, ಅವ್ರ ಇಂಟ್ರೆಸ್ಟು ಎಲ್ಲನೂ ಚೆನ್ನಾಗಿತ್ತು. ತುಂಬಾ ಕ್ರೌಡ್ ಇತ್ತು, ಅಂದರೆ ಸೌಂಡ್ ಇತ್ತು, ಅದಕ್ಕೋಸ್ಕರ ನಾನು ಸ್ವಲ್ಪ ವ್ಯಾಲ್ಯೂಮ್ನ ಮ್ಯೂಟ್ ಮಾಡಿದ್ದೀನಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗೆಲ್ಲ ಮಾಡಿದ್ದಾರೆ, ಅವ್ರಿಗೆ ಏನೇನು ಬರುತ್ತೋ ಆ ಥರ ಎಲ್ಲ ಮಾಡಿದ್ದಾರೆ. ಈ ಮಕ್ಕಳು ಚೆನ್ನಾಗಿ ಮಾಡಿದರು.
My name is Welcome to Science Exhibition. Today is we are. This is a mini light game. You can try now.
ನಾನು ಹಾಗೆ ವೀಡಿಯೋ ಮಾಡ್ಕೋತಿದ್ದೆ, ಎಲ್ಲರೂ ಯೂಟ್ಯೂಬರ್ ಅಂತ ಅವರೂ ರೆಸ್ಪಾನ್ಸ್ ಮಾಡಿ ನನ್ನ ವೀಡಿಯೋ ಮಾಡ್ಕೊಳ್ಳಿ ಅಂತ ಎಲ್ಲರೂ ಹೇಳ್ತಿದ್ರು. ಚೆನ್ನಾಗಿತ್ತು ಒಂಥರ, ಇದೊಂಥರ ಹೊಸ ಥರ. ನಾನು ಹೆಚ್ಚಾಗಿ ಈ ಥರ ಎಕ್ಸಿಬಿಷನ್ ನಮ್ಮ ಸ್ಕೂಲ್ ಡೇಸ್ನಾಗ ನಾನು ನೋಡಿದ್ದು, ಆಮೇಲೆ ಈ ಥರ ನೋಡೋಣ ಇಷ್ಟ ಆಯಿತು. ಪ್ಲೀಸ್ ಈ ವಿಡಿಯೋನ ನೋಡಿದವರೆಲ್ಲ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಮ್ಮ ಚಿಕ್ಕಿಗೂ ಒಂದು ಸ್ವಲ್ಪ ಎನ್ಕರೇಜ್ ಕೊಟ್ಟಂಗಾಗುತ್ತೆ ನಿಮ್ಮ ಸಪೋರ್ಟಿಂದ. ಇಲ್ಲಿ ಅಜ್ಜನೂ ತುಂಬಾ ಇಷ್ಟಪಟ್ಟರು ನಮ್ಮ ಚಿಕ್ಕಿ ಮಾಡಿದ್ದು ನೋಡಿ, ಎಕ್ಸ್ಪ್ಲೇಷನ್ ಮಾಡಿದ್ದು ನೋಡಿ. ಪ್ಲೀಸ್ ಈ ವಿಡಿಯೋ ಒಂದು ಪ್ಲೀಸ್ ಲೈಕ್, ಹಾಗೆ ನಿಮಗೇನು ಅನಿಸುತ್ತೋ ಅದನ್ನು ಕಮೆಂಟ್ಸ್ ಮಾಡಿ, ನನಗೂ ಸ್ವಲ್ಪ ಸಪೋರ್ಟ್ ಅನಿಸುತ್ತೆ. ಓಕೆ, ಈ ವಿಡಿಯೋ ಇಷ್ಟ ಇದ್ದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡ್ರಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Thank you for watching. ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. ಹೀಗೆ ಸಪೋರ್ಟ್ ಮಾಡಿ, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ.